ಪ್ರತಿದಿನ ಅರವತ್ತು ಕೋಟಿಯಷ್ಟು ಜನ ಇದನ್ನ ಉಪಯೋಗಿಸ್ತಾರೆ. ಆದ್ರೆ ತುಂಬಾ ಜನಕ್ಕೆ ಇದ್ರ ಆರೋಗ್ಯ ಲಾಭನೇ ಗೊತ್ತಿಲ್ಲ. ಇವತ್ತು ವೀಳ್ಯದೆಲೆಯಲ್ಲಿರುವಂತಹ ಆರೋಗ್ಯ ಲಾಭಗಳನ್ನ ತಿಳಿಸ್ತೀನಿ. ಯಾವ ಕಾಯಿಲೆಗೆ ಯಾವ ರೀತಿ ಉಪಯೋಗಿಸಿದ್ರೆ ಯಾವ ರೀತಿ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ಆಯುರ್ವೇದದಲ್ಲಿ ಇದನ್ನ ಮೆಡಿಸಿನ್ ಆಗಿ ಉಪಯೋಗಿಸ್ತಾರೆ. ರಿಸರ್ಚ್ ಹೇಳುತ್ತೆ ಇದ್ರಲ್ಲಿರೋ ಕಾಂಪೌಂಡ್ಸ್ಗಳು ಬ್ಯಾಕ್ಟೀರಿಯಾ ಮತ್ತೆ ಇನ್ಫೆಕ್ಷನ್ಸ್ ನ ತಡೆಗಟ್ಟುತ್ತೆ, ಗಾಯಗಳನ್ನ ವಾಸಿ ಮಾಡುತ್ತೆ, ನಿಮ್ಮ ಹಾರ್ಟ್ ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಈ ವೀಳ್ಯದೆಲೆಗೆ ಡೈಜೆಸ್ಟಿವ್ ಸಿಸ್ಟಮ್ ನ ನ್ಯಾಚುರಲ್ ಆಗಿ ಸ್ಟಿಮ್ಯುಲೇಟ್ ಮಾಡುವಂತಹ ಒಂದು ಕೆಪಾಸಿಟಿ ಇರುತ್ತೆ. ಇದರಿಂದ ನ್ಯಾಚುರಲ್ ಆಗಿ ನಿಮ್ಮ ದೇಹದಲ್ಲಿ ಪಚನ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೇನಾದ್ರೂ ಅಸಿಡಿಟಿ ಮತ್ತೆ ಬ್ಲೋಟಿಂಗ್ ಇತ್ತು ಅಂತಂದ್ರೆ ಊಟ ಆದ ತಕ್ಷಣ ಈ ಒಂದು ಎಲೆನ ಅಗ್ದ್ಬಿಟ್ಟು ತಿಂದ್ರೆ ನಿಮ್ಮ ಡೈಜೆಸ್ಟಿವ್ ಎಂಜೈಮ್ಸ್ ನ ಆಕ್ಟಿವೇಟ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ನೀವು ತಿಂದಂತ ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗೋಗುತ್ತೆ. ನಿಮ್ಗೇನಾದ್ರೂ ಮೋಷನ್ಗೆ ಹೋಗೋಕೆ ಕಷ್ಟ ಆಗ್ತಾ ಇದೆ, ಮಲಬದ್ಧತೆ ಸಮಸ್ಯೆ ಇತ್ತು ಅಂತ ಅಂದ್ರೆ ನೀವು ಕೂಡ ಸರಿಯಾದ ರೀತಿಯಲ್ಲಿ ಎಲೆಗಳನ್ನ ಬಳಸೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದರಲ್ಲಿರೋ ಆಂಟಿ ಆಕ್ಸಿಡೆಂಟ್ ನಿಮ್ಮ ಗಟ್ ಹೆಲ್ತ್ ನ ಇಂಪ್ರೂವ್ ಮಾಡುತ್ತೆ, ಬೌವಲ್ ಮೂವ್ಮೆಂಟ್ ನ ರೆಗ್ಯುಲೇಟ್ ಮಾಡುತ್ತೆ, ನಿಮ್ಮ ಇಂಟೆಸ್ಟೈನ್ ಕೂಡ ಡಿಟಾಕ್ಸಿಫೈ ಮಾಡುತ್ತೆ. ಇದರಿಂದ ನ್ಯಾಚುರಲ್ ಆಗಿ ನಿಮ್ಮ ಮಲಬದ್ಧತೆ ಸಮಸ್ಯೆ ನಿವಾರಣೆಯಾಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಬೆನಿಫಿಟ್ ಅಂತಂದ್ರೆ ನಿಮ್ಮ ಮೆಟಬಾಲಿಸಮ್ ನೇ ಬೂಸ್ಟ್ ಮಾಡ್ಬಿಡುತ್ತೆ. ಇದು ನಿಮ್ಮ ಹಲ್ಲು ಮತ್ತು ಬಾಯಿಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಬಾಯಿಯಲ್ಲಿ ವಾಸನೆ ಬರ್ತಾ ಇದ್ರೆ, ನಿಮ್ಮ ಗಮ್ಮಲ್ಲಿ ಸಮಸ್ಯೆ ಇತ್ತು ಅಂತಂದ್ರೆ, ಅಥವಾ ಹಲ್ಲು ನೋವು ಆಗ್ತಾ ಇದ್ರೆ, ಅಥವಾ ಹಲ್ಲಲ್ಲಿ ಉಳ್ಕಲ್ಲಿದೆ ಅಂದ್ರೆ, ಇದಕ್ಕೆಲ್ಲ ವೀಳ್ಯದೆಲೆ ಸಿಂಪಲ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರತ್ತೆ. ಎಲ್ಲ ಬ್ಯಾಕ್ಟೀರಿಯಾಗಳನ್ನ ಇದು ಸಾಯಿಸುತ್ತೆ. ಇದರಲ್ಲಿರೋ ಆಸ್ಟ್ರಿಂಜೆಂಟ್ ಪ್ರಾಪರ್ಟೀಸ್ಗಳು ಗಮ್ನ ಟೈಟ್ ಮಾಡುತ್ತೆ, ನೋವನ್ನ ಕಡಿಮೆ ಮಾಡುತ್ತೆ ಮತ್ತೆ ಹಲ್ಲು ಅಳ್ಳಾಡೋದನ್ನ ನಿಲ್ಸುತ್ತೆ. ಹಿಂದಿನ ಕಾಲದಲ್ಲಿ ಇದನ್ನ ಮೌತ್ ಫ್ರೆಶ್ನರು ಮತ್ತೆ ಟೂತ್ ಪೇಸ್ಟ್ ತರ ಉಪಯೋಗಿಸ್ತಾ ಇದ್ರು. ತುಂಬಾ ಜನಕ್ಕೆ ನೆಗಡಿ, ಕೆಮ್ಮು, ಉಸಿರಾಟದ ಸಮಸ್ಯೆ ಮತ್ತೆ ಆಸ್ತಮಾ ಇರುತ್ತೆ. ಅಂತವ್ರಿಗೂ ಕೂಡ ಒಳ್ಳೆ ಮೆಡಿಸಿನ್ ಇದು. ಸೈನಸ್ ಇರೋರ್ಗೂ ಕೂಡ ಸೈನಸ್ ನ ಕ್ಲಿಯರ್ ಮಾಡುತ್ತೆ, ಲಂಗ್ಸ್ ಅಲ್ಲಿರೋ ಮ್ಯೂಕಸ್ ನು ಕೂಡ ತೆಗ್ದಾಕುತ್ತೆ, ಈಸಿಯಾಗಿ ಉಸಿರಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಆಗ ನಿಮ್ಗೆ ಒಂಥರ ರಿಲ್ಯಾಕ್ಸ್ ಅಂತ ಫೀಲ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಮಕ್ಳೇನಾದ್ರೂ ಕೆಮ್ಮು ನೆಗಡಿಯಿಂದ ಬಳಲ್ತಾ ಇದ್ರೆ ಒಂದ್ ಎಲೆ ತಗೊಳ್ಳಿ, ಸ್ವಲ್ಪ ಲೈಟ್ ಆಗಿ ಸಾಸಿವೆ ಎಣ್ಣೆ ಅಥವಾ ತುಪ್ಪದಲ್ಲಿ ಬಿಸಿ ಮಾಡ್ಬಿಟ್ಟು ಮಕ್ಕಳ ಎದೆ ಮೇಲೆ ಇಡಿ ಸ್ವಲ್ಪ ಹೊತ್ತು. ಇದರಿಂದ ಮಗು ಈಸಿಯಾಗಿ ಉಸಿರಾಡ್ಲಿಕ್ಕೆ ಸಹಾಯ ಆಗುತ್ತೆ. ಎಸ್ಪೆಷಲಿ ಆಸ್ತಮಾ ಪೇಷಂಟ್ಗೆ ಇನ್ನೂ ಒಳ್ಳೇದು. ಇದರಲ್ಲಿ ನ್ಯಾಚುರಲ್ ಆಗಿ ಬ್ರಾಂಕೋಡಯಟರ್ ಎಫೆಕ್ಟ್ ಇರುತ್ತೆ. ಏರ್ವೇಸ್ ನ ಓಪನ್ ಮಾಡಿ ಉಸಿರಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ನೀರೊಳಗಡೆ ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದರದ ಸ್ಟೀಮ್ ತಗೊಂಡ್ರು ಕೂಡ ನಿಮ್ಮ ಉಸಿರಾಟಕ್ಕೆ ತುಂಬಾ ಸಹಾಯ ಮಾಡುತ್ತೆ. ರಾತ್ರಿ ಸಮಯದಲ್ಲಿ ನಿಮ್ಗೆ ಮಲಗ್ಬೇಕಾದ್ರೆ ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಅಂದ್ರೆ ಈ ವೀಳ್ಯದೆಲೆದು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಅದಕ್ ಬೇಕು ಅಂದ್ರೆ ಶುಗರ್ ಇಲ್ಲ ಅಂದ್ರೆ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮೂಳೆಗಳಲ್ಲಿ ಅಥವಾ ಮಾಂಸಖಂಡಗಳಲ್ಲಿ ಏನಾದ್ರೂ ಪೇನ್ ಇದೆ ಅಂತಂದ್ರೆ ಅದಕ್ಕೂ ಕೂಡ ಇದು ಮೆಡಿಸಿನ್. ಕೆಲವ್ರಿಗೆ ಆರ್ಥರೈಟಿಸ್ ಸಮಸ್ಯೆ ಇರ್ಬೋದು ಅಥವಾ ಬಿದ್ದಿ ನೋವಾಗಿರ್ಬೋದು. ಇದರಲ್ಲಿರೋ ನ್ಯಾಚುರಲ್ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ನೋವನ್ನ ಕಡಿಮೆ ಮಾಡುತ್ತೆ. ನೋವಾಗಿರುವಂತಹ ಜಾಗಕ್ಕೆ ನೀವು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಬಿಟ್ಟು ಹಚ್ಚೋದ್ರಿಂದ ಅಥವಾ ಇದನ್ನ ಇನ್ನೊಂದ್ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಹಚ್ಚೋದ್ರಿಂದ ಇದ್ರ ಎಫೆಕ್ಟ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ, ನೋವು ಕೂಡ ಕಡಿಮೆ ಆಗುತ್ತೆ. ತಲೆನೋವು, ಮೈಗ್ರೇನ್ಗೂ ಕೂಡ ಒಳ್ಳೇದು. ವೀಳ್ಯದೆಲೆಗಳನ್ನ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಬಿಟ್ಟು ಹಣೆಗೆ ನೀಟಾಗಿ ಲೇಪಿಸಿ ಸ್ವಲ್ಪ ಹೊತ್ತು ಬಿಡಿ. ಇದರಿಂದ ನಿಮ್ಗೆ ತುಂಬಾ ಫಾಸ್ಟ್ ಆಗಿ ನೋವು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಆಮೇಲೆ ನಿದ್ದೆ ಕೂಡ ಚೆನ್ನಾಗಿ ಮಾಡ್ತೀರಾ. ನಿಮ್ಗೇನಾದ್ರೂ ಲೋವರ್ ಬ್ಯಾಕ್ ಪೇನ್ ಇದೆ ಅಥವಾ ಮಸಲ್ ಅಲ್ಲಿ ಸ್ಟಿಫ್ನೆಸ್ ಇದೆ ಅಂತಂದ್ರೆ ಇದನ್ನ ಪೇಸ್ಟ್ ಮಾಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಆ ಜಾಗಕ್ಕೆ ಸ್ವಲ್ಪ ಮಸಾಜ್ ಮಾಡ್ಬಿಟ್ಟು ಅದನ್ನ ಅಪ್ಲೈ ಮಾಡಿ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಬಿಟ್ರೆ ನೋವು ಕೂಡ ಕಡಿಮೆ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಎಲ್ಲಾದ್ರೂ ಬಿದ್ದು ಗಾಯ ಆದಾಗ ನಾವೇನ್ ಮಾಡ್ತೀವಿ, ಡೆಟಾಲ್ ಅಲ್ಲಿ ಕ್ಲೀನ್ ಮಾಡ್ತೀವಲ್ವಾ, ಅದೇ ರೀತಿ ಈ ಎಲೆಗಳನ್ನ ಚೆನ್ನಾಗಿ ನೀರಲ್ಲಿ ಬಾಯ್ಲ್ ಮಾಡ್ಬಿಟ್ಟು ಆ ನೀರಿಂದನೂ ಕೂಡ ನೀವು ವಾಶ್ ಮಾಡ್ಬೋದು ಆ ಜಾಗನ. ತುಂಬಾ ಜನಕ್ಕೆ ಸ್ಕಿನ್ ಸಮಸ್ಯೆ ಇರತ್ತೆ, ಆಕ್ನಿ ಇರತ್ತೆ, ಪಿಂಪಲ್ಸ್ ಇರತ್ತೆ, ಎಕ್ಸಿಮಾ ಇರತ್ತೆ, ಮತ್ತೆ ಫಂಗಲ್ ಇನ್ಫೆಕ್ಷನ್ಸ್ ಇರತ್ತೆ. ಅಂತವ್ರು ಈ ವೀಳ್ಯದೆಲೆಯಿಂದ ಜ್ಯೂಸ್ ಮಾಡ್ಕೊಂಡು ಕಾಟನ್ ಅಲ್ಲಿ ಅಜ್ಜಿ ಆ ಜಾಗಕ್ಕೆ ಅಪ್ಲೈ ಮಾಡಿದ್ರಿಂದ ನಿಮ್ಗೆ ಎಷ್ಟೋ ರಿಲ್ಯಾಕ್ಸೇಷನ್ ಸಿಗುತ್ತೆ. ಯಾರಾದ್ರೂ ಸಣ್ಣ ಆಗ್ಬೇಕು, ವೆಯ್ಟ್ ಲಾಸ್ ಮಾಡ್ಬೇಕು ಅಂತಿದ್ರೆ ಇದಂತೂ ಒಂದು ನ್ಯಾಚುರಲ್ ರೆಮಿಡಿ ಅಂತ ಹೇಳ್ಬೋದು. ಇದು ಮೆಟಬಾಲಿಸಮ್ನೇ ಬೂಸ್ಟ್ ಮಾಡುತ್ತೆ, ನ್ಯಾಚುರಲ್ ಆಗಿ ಫ್ಯಾಟ್ ನ ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ನಿಧಾನವಾಗಿ ನೀವು ಸಣ್ಣ ಆಗ್ತೀರಾ. ಇದ್ರ ಜೊತೆಗೆ ನಿಮ್ಮ ಡಯಟ್ ಮೇಲೂ ಗಮನ ಇರಬೇಕು, ಎಕ್ಸಸೈಸ್ಗಳ ಮೇಲೂ ಗಮನ ಇರಬೇಕು. ಮತ್ತೊಂದು ಪವರ್ಫುಲ್ ಬೆನಿಫಿಟ್ ಅಂತಂದ್ರೆ ನಮ್ಮ ದೇಹವನ್ನ ಇದು ಡಿಟಾಕ್ಸಿಫೈ ಮಾಡುತ್ತೆ. ಅಂದ್ರೆ ದೇಹದಲ್ಲಿರುವಂತಹ ವಿಷಕಾರಿ ಪದಾರ್ಥಗಳನ್ನ ಹೊರ ಹಾಕುತ್ತೆ. ಫ್ರೆಶ್ ಆಗಿರೋ ಎಲೆಗಳನ್ನ ತಗೊಂಡು ನೀರೊಳಗಡೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಖಾಲಿ ಹೊಟ್ಟೆಲಿ ಪ್ರತಿದಿನ ಇದನ್ನ ಕುದೀತಾ ಬಂದ್ರೆ ಡಿಟಾಕ್ಸಿಫೈ ಅಷ್ಟೇ ಅಲ್ಲ, ನಿಮ್ಮ ಲಿವರ್ ಮತ್ತೆ ನಿಮ್ಮ ಕಿಡ್ನಿ ಹೆಲ್ತ್ಗೂ ಕೂಡ ಸಹಾಯ ಆಗುತ್ತೆ. ಇದನ್ನ ಯಾವ ರೀತಿ ತಗೋಬೇಕು ಅಂತಂದ್ರೆ, ನೀವು ಹಸಿ ಎಲೆ ತಿಂದ್ರೂ ಪರವಾಗಿಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಪರವಾಗಿಲ್ಲ, ನೀರೊಳಗಡೆ ಹಾಕ್ಬಿಟ್ಟು ಬಾಯ್ಲ್ ಮಾಡಿ ಕುಡಿದ್ರೂ ಪರವಾಗಿಲ್ಲ. ಆದ್ರೆ ಅಡಿಕೆ, ಸುಣ್ಣ, ಟೊಬ್ಯಾಕೊ ಮತ್ತೆ ಇನ್ನೂ ಏನೇನೋ ಹಾಕಿ ಎಲ್ಲ ಕೊಡ್ತಾರಲ್ಲ, ಆ ಥರ ಎಲ್ಲ ತಿನ್ಬಾರ್ದು. ಆ ಥರ ತಿಂದ್ರೆ ಅದು ನೆಗೆಟಿವ್ ಎಫೆಕ್ಟ್ ಆಗ್ಬಿಡತ್ತೆ, ಅದು ಔಷಧಿ ಆಗಲ್ಲ ಅವಾಗ. ಇದನ್ನ ಹೇಗ್ ಬಳಸೋದು ಅಂತ ಕೇಳಿದ್ರೆ, ಫ್ರೆಶ್ ಆಗಿರೋ ಎಲೆನ ನೀವು ಹಾಗೆ ಅಗೆದು ತಿನ್ಬೋದು, ಅಥವಾ ಇದನ್ನ ನೀರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಕುಡಿಬೋದು, ಅಥವಾ ಇದರಿಂದ ಸ್ಟೀಮ್ ಕೂಡ ತಗೊಬೋದು, ಅಥವಾ ಇದ್ರದ್ದು ಪೇಸ್ಟ್ ಮಾಡಿಬಿಟ್ಟು ಜ್ಯೂಸ್ ಥರ ನೀವು ಹನಿನ ಮಿಕ್ಸ್ ಮಾಡಿ ಬೆಲ್ಲನ ಮಿಕ್ಸ್ ಮಾಡಿ ಕುಡಿಬೋದು, ಅಥವಾ ಇದನ್ನ ನೀಟಾಗಿ ಪೇಸ್ಟ್ ಮಾಡಿಬಿಟ್ಟು ನಿಮಗೆ ಪೇಯ್ನ್ ಎಲ್ಲಿದೆಯೋ ಆ ಜಾಗದಲ್ಲಿ ಅಪ್ಲೈ ಮಾಡ್ಬೋದು. ಸರಿಯಾದ ರೀತಿಯಲ್ಲಿ ರೆಗ್ಯುಲರ್ ಆಗಿ ಬಳಸ್ತಾ ಹೋದ್ರೆ ಈ ಎಲ್ಲಾ ಬೆನಿಫಿಟ್ಗಳು ನಿಮ್ಮ ದೇಹಕ್ಕೆ ಸಿಕ್ಕತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈ ರೀತಿ ಸರಿಯಾಗಿ ಬಳಸೋದ್ರಿಂದ ತೊಂಬತ್ತು ವರ್ಷದವರೆಗೂ ಕೂಡ ಆರೋಗ್ಯಕರವಾಗಿರ್ಬೋದು. ಈ ಕುರಿತು ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಈ ರೀತಿ ಹೆಲ್ತ್ ವಿಡಿಯೋಸ್ ಮಿಸ್ ಆಗಬಾರ್ದು ಅಂತಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.